ನಮಸ್ಕಾರ ವೀಕ್ಷಕರೇ, ಭೈರವ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ರಟ್ಟಿಹಳ್ಳಿ ತಾಲೂಕು ಮಾವಿನತೋಪ್ ಗ್ರಾಮದಲ್ಲಿ ಶ್ರೀ ಸಿದ್ಧಾರೂಢ ಗುರುಕುಲಂ ಶ್ರೀ ಸದ್ವಿದ್ಯಾ ಸಂಜೀವಿನಿ ಸಂಸ್ಕೃತ ಪಾಠಶಾಲೆ ಮತ್ತು ಗುರುಕುಲ ಸಮಿತಿ ಉದ್ಘಾಟಿಸಿ ಮಾತನಾಡಿದ್ದ ಶಾಸಕರಾದ ಯುಬಿ ಬಣಕಾರ್ರವರು, ನಮ್ಮ ಸಮಾಜವು ಸನ್ಮಾರ್ಗದಿಂದ ಮುನ್ನಡೆಯಲು ಮಠಗಳು ಅವಶ್ಯಕ. ಇವುಗಳ ಮಾರ್ಗದರ್ಶನದಿಂದ ಸಮಾಜದಲ್ಲಿ ಅನೈತಿಕತೆ ಕಡಿಮೆಯಾಗುತ್ತಿದೆ. ಇಂತಹ ಮಠಗಳ ಗುರುಕುಲದ ಅಭಿವೃದ್ಧಿಗೆ ನಮ್ಮ ಸರ್ಕಾರದಿಂದ ಹೆಚ್ಚು ಅನುದಾನವನ್ನ ಒದಗಿಸಿಕೊಡಲಾಗುವುದು ಎಂದು ನುಡಿದರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಜಿ ಶಾಸಕರಾದ ಬಿಎಚ್ ಬನ್ನಿಕೋಡ್ ಮಾತನಾಡಿ, ನಾವು ಚಿಕ್ಕವರಿದ್ದಾಗಿನಿಂದ ನೋಡಿದ್ದಾಗ ಈ ಮಠ ಚಿಕ್ಕದಾಗಿತ್ತು. ಪ್ರಸ್ತುತ ಮಠ ಬೆಳೆಯುತ್ತಾ ಭಕ್ತರನ್ನ ಕೈಬಿಸಿ ಕರೆಯುತ್ತಿದೆ. ಮಠದ ಅಭಿವೃದ್ಧಿಗೆ ಎಲ್ಲರೂ ಕೈಜೋಡಿಸಬೇಕು ಎಂದರು. ಮಾಜಿ ಕೃಷಿ ಸಚಿವರಾದ ಬಿಸಿ ಪಾಟೀಲ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಯುವ ಜನರು ದಾರಿ ತಪ್ಪಿದಂತೆ ಅವರಿಗೆ ನೈತಿಕತೆ ಬೆಳೆಸುವಲ್ಲಿ ಮಠಗಳು ಮಹತ್ವದ ಪಾತ್ರ ವಹಿಸುತ್ತಿವೆ. ಯುವ ಜನಾಂಗದ ಮಠದ ಬಗ್ಗೆ ಒಳ್ಳೆಯ ಭಾವನೆಗಳನ್ನ ಇಟ್ಟುಕೊಳ್ಬೇಕು. ಇಡೀ ವಿಶ್ವಕ್ಕೆ ಶಾಂತಿ ಬಯಸುವ ದೇಶ ನಮ್ಮದು. ನಾವು ಯಾರ ಮೇಲೂ ದ್ವೇಷ ಸಾಧಿಸುವುದಿಲ್ಲ. ಜಗತ್ತು ಭಾರತದ ಕಡೆ ತಿರುಗಿ ನೋಡುತ್ತಿರುವುದು ನಮ್ಮ ದೇಶದಲ್ಲಿನ ನೈತಿಕತೆ ಗುಣಗಳು. ಈ ಎಲ್ಲ ಗುಣಗಳನ್ನ ಬೆಳೆಸುವಲ್ಲಿ ಮಠಗಳು ಶ್ರಮಿಸುತ್ತಿವೆ ಎಂದರು. ಮಾವಿನ ತೋಪು ಗ್ರಾಮದ ಶ್ರೀ ಸಿದ್ಧಾರೂಢ ಮಠದ ಶ್ರೀಗಳಾದ ಪರಮಪೂಜ್ಯ ಸತ್ಯ ಪ್ರಮೋದೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಶ್ರೀ ಸಿದ್ಧಾರೂಢ ಗುರುಕುಲಂ ಶ್ರೀ ಸಾದ್ವಿದ್ಯಾ ಸಂಜೀವಿನಿ ಸಂಸ್ಕೃತ ಪಾಠಶಾಲೆ ಮತ್ತು ಗುರುಕುಲ ಸಮಿತಿ ಉದ್ಘಾಟನಾ ಸಮಾರಂಭದಲ್ಲಿ ಆಶೀರ್ವಚನ ನೀಡಿ, ಇಂಗ್ಲಿಷ್ ಮಾಧ್ಯಮದ ಶಾಲೆಗಳನ್ನ ತೆರೆಯುವುದು ಮಠ ಮಾನ್ಯಗಳ ಕೆಲಸವಾಗಬಾರದು. ಭಾರತದ ಅಸ್ಮಿತೆ ಇರುವುದು ಸಂಸ್ಕೃತ ಭಾಷೆಯಲ್ಲಿ. ಸಂಸ್ಕೃತ ಭಾಷೆ ಎಲ್ಲ ಭಾಷೆಗಳಿಗೆ ಮೂಲ ತಳಹದಿ ಎನ್ನಬಹುದು. ಸಂಸ್ಕಾರಗಳು ನಾಶವಾಗುತ್ತಿವೆ. ಮಠ ಮಾನ್ಯಗಳು ಸಂಸ್ಕಾರ ಬೆಳೆಸುವ ನಿಟ್ಟಿನಲ್ಲಿ ನಮ್ಮ ದೇಶವನ್ನ ಜ್ಞಾನ ಮತ್ತು ಶೀಲ ಸಂಪನ್ನ ರಾಷ್ಟ್ರ ಮಾಡಬೇಕು ಮತ್ತು ಎಲ್ಲರನ್ನೂ ಸಮಾನ ಭಾವನೆಯಿಂದ ನೋಡುವಂತಹ ಗುಣಗಳನ್ನ ಬೆಳೆಸಬೇಕು. ಯೋಗದ ಮೂಲಕ ಮಕ್ಕಳಲ್ಲಿ ಉತ್ತಮ ಗುಣಗಳನ್ನ ಬೆಳೆಸುವುದೇ ನಮ್ಮ ಮೂಲ ಉದ್ದೇಶವಾಗಿದೆ. ಇಂದಿನ ಮಕ್ಕಳೇ ನಾಳಿನ ನಾಯಕರು. ಮಕ್ಕಳ ಆರೋಗ್ಯದ ಬಗ್ಗೆ ಪಾಲಕರು ಕಾಳಜಿ ವಹಿಸಬೇಕು. ಹಿಂದಿನ ಮಕ್ಕಳ ಮುಖವನ್ನ ನೋಡಿದ್ರೆ ಸಾಕು, ಅವರ ಆರೋಗ್ಯದ ಮಟ್ಟ ಅಳೆಯಬಹುದು. ತಂದೆ ತಾಯಿಯವರ ಮಾತುಗಳನ್ನ ಮಕ್ಕಳು ಕೇಳದ ಸ್ಥಿತಿ ತಲುಪಿದ್ದಾರೆ. ಸಂಸ್ಕೃತ ಭಾಷೆಯ ಮಾತಾ ಎನ್ನುವುದು ಮದರ್, ಪಿತಾ ಎನ್ನುವುದು ಫಾದರ್, ಬಾತ್ರು ಎನ್ನುವುದು ಬ್ರದರ್, ವಿಧವಾ ಎನ್ನುವುದು ವಿಡೋ, ಹೀಗೆ ಎಲ್ಲವೂ ಬದಲಾಯಿತು. ಹೀಗೆ ವಿಶ್ವದ ಅನೇಕ ಭಾಷೆಗಳಿಗೆ ಸಂಸ್ಕೃತ ತಳಹದಿಯಾಗಿದೆ. ರಾಜಕೀಯ ಉದ್ದೇಶದಿಂದ ಸಂಸ್ಕೃತ ಭಾಷೆಯನ್ನ ತೆಗಳುವುದು ಒಂದು ಫ್ಯಾಷನ್ ಆಗಿದೆ. ಸಂಸ್ಕೃತದ ಮೂಲಕ ತಿಳಿಸಿದ್ರೆ ಭಾರತದ ಅಭಿವೃದ್ಧಿಯ ಉನ್ನತ ಮಟ್ಟ ತಲುಪುವುದು. ಧರ್ಮದಲ್ಲಿ ಜಾತಿಯ ಭಾವನೆ ಇಲ್ಲ. ಆದ್ರೂ ಸಮಾಜದಲ್ಲಿ ಬೆಳೆದು ಅನಾಚಾರ ಬೆಳೆದುಬಿಟ್ಟಿದೆ. ನಮ್ಮ ಮಕ್ಕಳಿಗೆ ಜಾತಿ ಭೇದ, ಧರ್ಮ ಭೇದ ಕಲಿಸಬಾರದು. ಗ್ರಾಮದಲ್ಲಿ ಸಂಸ್ಕೃತ ಕಲಿಕೆ ಮಾಡುವ ಉದ್ದೇಶದಿಂದ ಗುರುಕುಲ ತೆರೆಯುವಾಗ ಅನೇಕ ವಿರೋಧಾಭಾಸ ಬೆಳೆದವು. ಆದ್ರೂ ನಾವು ಸಂಸ್ಕೃತ ಗುರುಕುಲ ಪ್ರಾರಂಭಿಸಿದ್ದೇವೆ. ಇಂದಿನ ಮಕ್ಕಳು ವಿದ್ಯಾಭ್ಯಾಸದ ಬಗ್ಗೆ ಕಾಳಜಿ ತೋರುತ್ತಿಲ್ಲ. ಸಮಾನ ಶಿಕ್ಷಣ ನೀಡುವುದು ನಮ್ಮ ಉದ್ದೇಶವಾಗಿದೆ ಎಂದು ನುಡಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಂತಹ ಗಣ್ಯಾತಿ ಗಣ್ಯರಿಗೆ ಹಾಗೂ ಸಕಲ ಭಕ್ತಾದಿಗಳಿಗೆ ಶ್ರೀ ಸಿದ್ಧಾರೂಢ ಕಥಾಮೃತ ಪುಸ್ತಕ ವಿತರಣೆ ಮಾಡುವ ಮೂಲಕ ಸನ್ಮಾನ ಮಾಡಲಾಯಿತು. ಮಾಲತೇಶ್ ಗಂಗೋಳ್, ಶಿವಕುಮಾರ್ ಉಪ್ಪಾರ್, ಎಸ್ಬಿ ಗುಳ್ಳಪ್ಪನವರ್, ರುದ್ರಗೌಡ ಪಾಟೀಲ್, ಸಿದ್ದಣ್ಣಗೌಡ ಪಾಟೀಲ್, ಬಿಬಿ ದೊಡ್ಡಮನಿ, ಮಹೇಶಪ್ಪ ಚಳಗೇರಿ, ದೇವರಾಜ್ ನಾಗಣ್ಣವರ್, ಶಿವಪ್ಪ ಬೇವಿನಹಳ್ಳಿ, ತೀರ್ಕನ್ನಗೌಡ ಬಸ್ಸನ್ಗೌಡರ್, ರುದ್ರಪ್ಪ ನೀಡ್ನೇಗಿಲ, ಸಣ್ಣಗೌಡ ಪಾಟೀಲ್, ಪ್ರವೀಣ್ ಕುಮಾರ್ ದೊಡ್ಮನಿ, ವಸಂತ್ ಕುಮಾರ್ ಮಾಳಗೇರ, ಪರಮೇಶಪ್ಪ ಗಾಣಿಗೇರ್, ಮಹೇಂದ್ರ ತಳ್ಳೂರು, ಕುಮಾರ್ ಮಜ್ಜಿಗಿ, ಹಿರೇಗೌಡ ಬಸ್ಸನ್ಗೌಡ ಮುಂತಾದವರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ರು. ಶ್ರೀ ಸಿದ್ಧಾರೂಢ ಯುವಕ ಮಂಡಳಿ, ಸತ್ಸಂಗ ಸಮಿತಿ, ಶ್ರೀ ಸಿದ್ಧಾರೂಢ ಮಠದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಆಲ್ ಎಂದು ಸೆಲೆಕ್ಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ. ಇದಾಗಿತ್ತು ಇವತ್ತಿನ ಭೈರವ ನ್ಯೂಸ್. ನಮಸ್ತೆ.